ಇವ ಕೂಡ ದಂಡಿಗೆ ನೀರ್ ಕುಡಿಯತ್ತಾರ, ಗಸಕನೆ ಎದ್ದತ್ತ ಕೂಡ ನೋಡೋಣ, ಕರಿ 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 ಮತ್ ಕೇಳ್ತಾನೆ ಹಂಗ ಗಸಕನೆ ಹೋಗಿ ಅವ್ನು ತೊಲೆ ಮ್ಯಾಗ ಐತಿದು ಕೂಡ ಹೋಗಿ ಕೇಳ್ತಾನ್ರಿ ಹಂಗ ಹೋಗಿ ಇದು ನಮ್ದೈತಿ ಅಂತ ಹೇಳಿ. ಅಣ್ಣ ಏನ್ ಹುಡ್ಕೆಲ್ಲತ್ತೀರಿ ಅಂದ್ರತ್ತವ. ಇಲ್ರಿ ಇಲ್ಲಿ ಕೂಡ ಇಟ್ಟು ನೀರ್ ಕುಡ್ಲತ್ತಿದ್ನಿ ಮತ್ತ ಅದು ಕೂಡ ಎಲ್ಲೈತಿ ಕಾಣೋಲ್ದಾಗ್ಯದ್ರಿ ಅಂದ್ರತ್ತ ಅವ್ರು. ಏ ಎಲ್ರಿ ಎಲ್ಲಾ ಮಂದಿ ಬಹಳ ಸುಮಾರು ಈಗ ನಮ್ಗತ್ತ ಈ ತೊಡೆ ಮ್ಯಾಗ ಕೊಡ ಇಟ್ಕೊಂಡು ನೀರ್ ಕುಡಿಬೇಕ್ರಿ ಅಂದತ್ತವ. ಕೂಡ ಯಾರ್ದದು? ನಮ್ದು. ನಾವು ಅವ ಕೆಳಗಿಟ್ಟು ನೀರ್ ಕುಡಿದಕ್ಕ ತಪ್ಪ ಒಂದು. ಆ ಆ ಕೊಡ ತನ್ನ ತೊಡೆ ಮ್ಯಾಗ ಇಟ್ಕೊಂಡು ಕುಡಿದ್ಲ ತುಡುಗ ತುಡುಗ ತಂದ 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 ಕೊಡ ಮಾಡ್ಕೊಂಡತ್ತ. ಹಂಗ ನೀರಿನ ಮಾಲಕರು ನಾವು ಬಂದ ಮಾಡ್ಲತ್ತಾರ ಪುಣ್ಯಾತ್ಮರು. ಇವ್ರು ಯಾವ ಭಾಷೆದಾಗ ಹೇಳ್ಬೇಕಾದ ಮುಂದಿನ ಒಂದು ಭಾಷೆದಾಗ ಹೇಳುಮತ್ತ. ಅದಕ್ಕ ಅಂತವ್ರಿಗೆ ಜನ ಜನವಾರಗಳ ಒಂದು ಪಾಪನು ಹತ್ತದ. ಯಾಕಂದ್ರೆ ಈಗ ನಾ ಎಂ ಬಿ ಪಾಟೀಲ್ ಸಾಹೇಬ್ರ ಹೊಲಕ್ ನೀರ್ ಬಿಡತ್ತಿಲ್ಲ, ಸೋಮನ್ ಸಾವುಕಾರ ಅವ್ರ ಹೊಲಕ್ ನೀರ್ ಬಿಡತ್ತಿಲ್ಲ, ಕೆರೆಗೆ ನೀರು ತುಂಬುವಂತ ಈಗ ಒಂದು ಸಂದರ್ಭ ಇದು. ಈಗ ಯಾರಿಗೆ ಉಪವಾಸ ಬೀಳತ್ತಾರಪ್ಪ ಅಂತಂದ್ರ ಜನ ಮತ್ತು ಜಾನುವಾರು ಹಕ್ಕಿ ಪಕ್ಷಿಗಳು ಅವು ಉಪವಾಸ ಬೀಳಕತ್ತಾವ. ಅದಕ್ಕಾಗಿ ಅಂತ ಒಂದು ಪಾಪದ ಕೆಲಸ ಅವರು ಮಾಡ್ಲತ್ತಾರ. ಯಾಕಂದ್ರೆ ರೈತರ ಜಾತಿ ಅಂದ್ರೆ ಇದು ಒಂದೇ ಇದು. ಏ ನಾವೆಲ್ಲ ರೈತರು ಮಣ್ಣಿನ ಮಕ್ಕಳು ಅಂತ ಹೇಳ್ತೇವೆ. ಆ ನಾವ್ ರೈತರು ಮಣ್ಣಿನ ಮಕ್ಕಳು ಹೌದಪ್ಪ. ಮತ್ತ ನೀವು ಬಂದ್ ಮಾಡೋದು ರೈತರ ಅನ್ಬೇಕು, ನಿಮಗೆ ಏನೋ ಬ್ಯಾರೆ ಶಬ್ದ ಅನ್ಬೇಕು, ನಿಮಗೆ ಬ್ಯಾರೆ ಶಬ್ದ ಅನ್ಬೇಕು ನಿಮಗೆ. ಅದಕ್ಕೆ ದಯಮಾಡಿ ಪುಣ್ಯಾತ್ಮ ನೀವು ನಮ್ಮ ಎಲ್ಲ ಸಹೋದರ ರೈತರಂದ್ರೆ ಒಂದೇ ಜಾತಿಯವ್ರು ನಾವು. ಅದಕ್ಕೆ ಅದನ್ನ ನೀರು ಬಂದ್ ಮಾಡಿ ಪಾಪಕ್ಕೆ ಗುರಿ ಆಗ್ಬೇಡ್ರಿ. ಪುಣ್ಯಾತ್ಮ ದೇವ್ರು ಮಾಡ್ಯಾನ. ದೇವ್ರಂದ್ರೆ ಯಾರು? ಎಂ ಬಿ ಪಾಟೀಲ್ ಸಾಹೇಬ್ರ ನಮ್ಮ ದೇವ್ರು. ದೇವ್ರು ಮಾಡ್ಯಾನ, ಪೂಜಾರಿಗಳು ನೀವು ನೀವು ಅದಕ್ಕೆ ತಕರಾರು ಮಾಡಬೇಡ್ರಿ. ದೇವ್ರು ಕೊಟ್ಟಾರ ಅವರು, ಪೂಜಾರಿಗಳು ಅವರು ಕೊಡ್ಲಿಲ್ಲತ್ತ. ದೇವ್ರ ಅವರು ಕೊಟ್ರೆ ಪೂಜಾರಿ ಅವ್ರಿಗೆ ಕೊಡ್ಲತ್ತ. ದೇವ್ರ ಎಂ ಬಿ ಪಾಟೀಲ್ ಸಾಹೇಬ್ ನೀರು ಕೊಟ್ಟಾರ, ಪಾಪ ಪುಣ್ಯಾತ್ಮಗಳು ನೀವ್ಯಾಕೆ ಅದನ್ನ ಹಿಂಗ್ ಮಾಡಕತ್ತೀರಿ? ದಯಮಾಡಿ ನೀವು ರೈತರೇ, ನಾವು ಅಣ್ಣತಮ್ಮರು, ನೀವು ಅಣ್ಣತಮ್ಮರೊಳಗ ಹೊಲಕ್ಕೆ ಹೆಂಗ್ ಜಾರದು ಹಂಗ ನೀರು ಜಾರದ ಹಾಕದ, ಅದಕ್ಕೆ ದೇವ್ರು ಮೆಚ್ಚುದಿಲ್ಲ. ದಯಮಾಡಿ ಅವು ನಮ್ ನೀರು ನಮಗ್ ಬಿಡ್ರಿ. ಯಾಕ ತಿಗೋರಿ, ಈಗ ನಾವು ಮನವಿ ಕುಡಿತೇವು. ಯಾರು ಇರುತ್ತೆ ಮನವಿ ಕುಡಿಬೇಕ್ರ? ಈಗ ಯಾರು ಇರುತ್ತೆ ಮನವಿ ಕುಡಿಬೇಕು? ರೈತರು ಇರುತ್ತೆ ಮನವಿ ಕುಡಿಬೇಕು. ಯಾರು ಇರೋದು ಕೊಡ್ಬೇಕು? ರೈತರು ಇರುತ್ತೆ. ಈಗ ಯಾರು ರೈತರು ಇರೋದಪ್ಪ ಅಂದ್ರೆ ಹಿಂಗ್ರಿ, ಆ ಕೌಂಟಿಗೆ ಬಂದ್ ಮಾಡ್ಯಾರ್ರಿ, ಅಲ್ಲಿ ಜಾಕಲ್ ಬಂದ್ ಮಾಡ್ಯಾರ್ರಿ ಅದನ್ನ ಆ ಅಧಿಕಾರಿಗಳು ನಗ್ತಾರ. ಏನೋ ಮರ ಮತ್ತ ಅಧಿಕಾರಿಗಳು ಏನಾದ್ರು ತಪ್ಪು ಮಾಡಿದ್ರೆ ಪ್ರತಿಭಟನೆ ಮಾಡ. ಇಲ್ಲಿ ನೀರ್ ಇಟ್ಟಿದ್ನಲ್ರಿ
Glass glass.
ಅದಕ್ಕೆ ಅಧಿಕಾರಿಗಳು ನಗ್ತಾರ. ಅಂತ ಒಂದು ಸನ್ನಿವೇಶ ಆಗ್ಬಿಟ್ಟೈತಿದು. ಅದಕ್ಕೆ ದಯಮಾಡಿ ಮುಂದಿನ ಒಂದು ದಿನಮಾನದಲ್ಲಿ ಈ ರೈತರೆಲ್ಲ ನಾವು ಎಲ್ಲ ಒಂದೇ ಅನ್ನುವಂಥದ್ದು ಭಾವನೆ ಅವ್ರು ಇಟ್ಕೊಂಡು ನಮ್ಗೆ ನೀರನ್ನ ಬಿಡಬೇಕು. ಮುಂದಿನ ದಿನಮಾನದಲ್ಲಿ ಇದು ಈಗ ನಾವು ಮನೆ ಯಾರು ಕೊಡತ್ತೇವ ಅಂದ್ರ ಈಗ ಸಾಹುಕಾರ ಒಂದು ನೇತೃತ್ವ ತಗೊಂಡಾರ. ಸಮಾಧಾನಲೆ ಶಾಂತ ರೀತಿಯಿಂದ ನಾವು.